ನಮ್ಮ ಸ್ಟ್ರೆಸ್, ಟೆನ್ಷನ್, ಆಂಗ್ಸೈಟಿ, ಡಿಪ್ರೆಷನ್ಗೆ ಯಾವುದಾದ್ರೂ ರಾಮಬಾಣ ಇದೆಯಾ? ಖಂಡಿತವಾಗಿಯೂ ಇದೆ. ಸೊ ಹಾಗಿದ್ರೆ ಯಾವುದು ಈ ರಾಮಬಾಣ ನಮ್ಮ ಎಲ್ಲ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ಗೆ? ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಸ್ವೀಕಾರ ಮಾಡೋದು, ಅಕ್ಸೆಪ್ಟೆನ್ಸ್. ನಾನು ಇಲ್ಲಿ ತನಕ ಒಂದು 800 to 900 counselling ಸೆಷನನ್ನು ಮಾಡಿದ್ದೇನೆ. ಇದೆಲ್ಲ ಕೌನ್ಸಿಲಿಂಗನ್ನು ಫಿಲ್ಟರ್ ಮಾಡಿಬಿಟ್ಟು ಏನೋ ಒಂದನ್ನು ಹೊರಗಡೆ ತೆಗೆದು ಎಲ್ಲರಿಗೂ ಯೂಸ್ಫುಲ್ ಆಗೋದನ್ನು ಕೊಡಬೇಕು ಅಂತಂದರೆ ಸ್ವೀಕಾರ ಮಾಡಬೇಕು. ಸೊ ಅಕ್ಸೆಪ್ಟೆನ್ಸ್ ಅಂದರೆ ಏನು? ಸ್ವೀಕಾರ ಮಾಡೋದು ಅಂದರೆ ಏನು? ಮೊಟ್ಟ ಮೊದಲನೇದಾಗಿ ಸ್ವೀಕಾರ ಮಾಡೋದು ಅಂದರೆ ಏನು ಅಲ್ಲ ಅಂತ ನೋಡುವ. ಸ್ವೀಕಾರ ಮಾಡೋದು ಅಂದರೆ ಅದನ್ನು ಮರ್ತು ಬಿಡೋದು ಅಂತಲ್ಲ. ಅಕ್ಸೆಪ್ಟೆನ್ಸ್ ಅಂದರೆ ಅದ್ರ ಬಗ್ಗೆ ಏನು ಮಾಡದೇ ಇರೋದು ಅಂತನೂ ಅಲ್ಲ. It is not not doing something. Acceptance ಅಂದರೆ ವೀಕ್ನೆಸ್ ಅಲ್ಲ. ಅಕ್ಸೆಪ್ಟೆನ್ಸ್ ಅಂದರೆ ಹೋಗ್ಲಿ ಬಿಡು ಅಂತ ಅವಾಯ್ಡ್ ಮಾಡೋದು, ನೆಗ್ಲೆಕ್ಟ್ ಮಾಡೋದು ಖಂಡಿತವಾಗಲ್ಲ. ಅಕ್ಸೆಪ್ಟೆನ್ಸ್ ಅಂದರೆ ನಮ್ಮ ಹೃದಯ ಮನಸ್ಸನ್ನು ಸಂಪೂರ್ಣವಾಗಿ ಓಪನ್ ಮಾಡಿ ಇದ್ದಿದ್ದನ್ನು ಇರೋ ಹಾಗೆ ತಗೊಳ್ಳೋದು. ಹಾಗಾದರೆ ನಾವು ಯಾಕೆ ಮಾಡಬೇಕು ಇದನ್ನು? ನೋಡಿ, ನಿಮಗೆ ಅದನ್ನು ಚೇಂಜ್ ಮಾಡಲಿಕ್ಕೆ ಆಗುತ್ತೋ ಬಿಡುತ್ತೋ, ಒಂದು ವ್ಯಕ್ತಿಯನ್ನು ಚೇಂಜ್ ಮಾಡಲಿಕ್ಕೆ ಆಗುತ್ತೋ ಬಿಡುತ್ತೋ, ಸೆಕೆಂಡ್ರಿ. ಫಸ್ಟ್ ನೀವು ಅದನ್ನು ಮಾನಸಿಕವಾಗಿ ಸ್ವೀಕಾರ ಮಾಡಿದರೆ ಅದು ನಿಮ್ಮ ಮನಸ್ಸಿಂದ ಹೊರಗಡೆ ಹೋಯಿತು ಅಂತ ತಿಳ್ಕೊಳ್ಳಿ. ನಾವು ಒಂದು ಮೆಡಿಕಲ್ ಪ್ರೊಫೆಷನಲ್ ಇರುವಾಗ ನಾವು naturopathy ಯೋಗ ಫಿಸಿಷಿಯನ್ ಆಗಿ ನಮ್ಮ ಎದುರುಗಡೆ ಪೇಷಂಟ್ಗಳು ಬರ್ತಾರೆ. ಬಂದಾವಾಗ ಅವರಿಗೆ ಏನೋ BP, sugar, thyroid ಈ ಥರ ಹಲವಾರು ಸಮಸ್ಯೆಗಳಿರುತ್ತೆ. ಯಾವುದೇ ಸಮಸ್ಯೆ ದೇಹಕ್ಕೆ ಬಂದರೆ ಅದನ್ನು ಗುಣ ಮಾಡ್ಬೋದು, ಆದರೆ ಅದು ಮನಸ್ಸಿಗೆ ಹತ್ಬಿಟ್ರೆ ಅದನ್ನು ಗುಣ ಮಾಡೋದು ಬಹಳ ಕಷ್ಟ. ತುಂಬ ಜನ ಪೇಷಂಟ್ಗಳು ಕೇಳ್ತಾರೆ, ಡಾಕ್ಟ್ರೆ ನಂಗೆ ಯಾಕೆ ಬಂತು, ನಾನು ಇಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೇನೆ, ಇಷ್ಟೊಳ್ಳೆ ಡಯಟ್ ಇದೆ, ಇಷ್ಟೊಳ್ಳೆ ಲೈಫ್ ಸ್ಟೈಲ್ ಇದೆ, ನಾನು ಇಷ್ಟು ಓವರ್ ವೇಟ್ ಇಲ್ಲ, ಆರಾಮಾಗಿ ಇದ್ದೇನೆ, ನಮ್ಮ ತಂದೆ ತಾಯಿಗಿಲ್ಲ, ಈ ಥರ ಕ್ವಶನ್ಗಳನ್ನು ಅವ್ರ ತಲೆಯಲ್ಲಿ ತುಂಬಿಕೊಂಡು ಯಾಕೆ ಬಂತು ಯಾಕೆ ಬಂತು ಈ ಥರ ಅದನ್ನು ಸ್ವೀಕಾರ ಮಾಡೋದೇ ಇಲ್ಲ. ಮಾನಸಿಕವಾಗಿ ಅಸ್ವೀಕೃತಿಯಲ್ಲಿ ಇರ್ತಾರೆ. ಅವರಿಗೆ ನಾವು ದೈಹಿಕವಾಗಿ ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರೂ ಕಡಿಮೆ ಆಗೋದು ಬಹಳ ಕಡಿಮೆ. ಆದ್ದರಿಂದ ನಾವೇನು ಮಾಡಬೇಕು, ಮೊದಲಿಗೆ ಮಾನಸಿಕವಾಗಿ ಸ್ವೀಕಾರ ಮಾಡಬೇಕು. ಇನ್ನೂ ಒಂದು ಎಕ್ಸ್ಟ್ರೀಮ್ ಎಕ್ಸಾಂಪಲ್ ನೋಡೋದಾದರೆ, ನಾವು ಹಲವಾರು ಜನರನ್ನು ನೋಡಿರ್ತೇವೆ, cancer ಪೇಷಂಟ್ಗಳು ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಕ್ಯಾನ್ಸರಲ್ಲಿ ಆ ಹಂತವನ್ನು ಅವರು ಓವರ್ಕಮ್ ಮಾಡಿಬಿಟ್ಟು ಗುಣ ಆಗಿ ಬರ್ತಾರೆ. ಸೊ ಹೇಗೆ ಅದು ಮನಸ್ಸಲ್ಲಿ ಅವರು ಸ್ವೀಕೃತಿಯಿಂದ ಹೋಗಿರ್ತಾರೆ. ಅಂದರೆ ಕ್ಯಾನ್ಸರನ್ನು ಸ್ವೀಕಾರ ಮಾಡಿ ದೇಹಕ್ಕೆ ಆಹ್ವಾನಿಸ್ಕೊಳ್ಬೇಕು ಆ ಥರ ಅಲ್ಲ. cancer ಬಂದಿದೆಯಾ, ಹಾಂ it's okay, ಈಗೇನು ಮಾಡೋದು, ಆ cancer ಜೊತೆ ಮಾನಸಿಕವಾಗಿ ಫೈಟ್ ಮಾಡೋದಲ್ಲ, ಅದನ್ನು ತುಂಬ ಮನಸ್ಸಿನಿಂದ ತಗೊಂಡು ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕಷ್ಟೆ. ಡಯಟ್ ಮಾಡಬೇಕು, ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ಮೆಡಿಸಿನ್ ಮಾಡಬೇಕು, ಕೀಮೋಥೆರಪಿ, ರೇಡಿಯೋಥೆರಪಿ ಇದೆಲ್ಲವನ್ನು ಮಾಡಬೇಕು. ಪ್ರತಿಯೊಂದು ಸಿಚುವೇಷನಲ್ಲಿ ಕೇಳ್ಕೊಳ್ಳಿ, ನಾನು ಇದನ್ನು ಸ್ವೀಕರಿಸಬಲ್ಲನೆ, ಇದನ್ನು, ಇವನನ್ನು, ಇವಳನ್ನು. ಯಾವಾಗ ಮನಸ್ಸು ಅದನ್ನು ಸ್ವೀಕಾರ ಮಾಡ್ತದೆ ಆವಾಗ ಮಾನಸಿಕವಾಗಿ ನೀವು ಅದರಿಂದ ಹೊರಗಡೆ ಬಂದಿರ್ತೀರ. ಅದ್ರ ಬಗ್ಗೆ ಏನು ಮಾಡಬೇಕು, ನಿಮ್ಮ ಕರ್ತವ್ಯ ಏನು, ನಿಮ್ಮ ಡ್ಯೂಟಿ ಏನು, ಅದನ್ನು ಖಂಡಿತವಾಗಿ ನೀವು ಮಾಡಬೇಕು. ಆದರೆ ಅದು ನಿಮ್ಮ ಮನಸ್ಸನ್ನು ಬಾದರ್ ಮಾಡೋದಿಲ್ಲ. ಯಾವಾಗ ಮನಸ್ಸು ಶಾಂತವಾಗಿರುತ್ತೆ, ಖಂಡಿತವಾಗಿ ನೀವು ಏನು ಮಾಡಬೇಕು ಅದನ್ನು ಇನ್ನೂ ತುಂಬ ಚೆನ್ನಾಗೇ ಮಾಡಿರ್ತೀರ. ಫಾರ್ ಎಕ್ಸಾಂಪಲ್, ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ತಿಳ್ಕೊಳ್ಳಿ. ನನ್ನ ಹೈಟಿನ ಪ್ರಕಾರ ನನಗೆ 10 kg weight loss ಮಾಡಬೇಕು. ಮೊಟ್ಟ ಮೊದಲಿಗೆ ನಾನು ಅಸ್ವೀಕೃತಿಯಲ್ಲಿ ವೆಯ್ಟ್ ಲಾಸನ್ನು ಸ್ಟಾರ್ಟ್ ಮಾಡಿದರೆ, ಅಯ್ಯೋ ವೆಯ್ಟ್ ಲಾಸ್ ಆಗುತ್ತೋ ಇಲ್ವೋ, ಇದು ವರ್ಕ್ ಆಗುತ್ತೋ ಇಲ್ವೋ, ಅದು ವರ್ಕ್ ಆಗುತ್ತೋ ಇಲ್ವೋ, ಆಯಿತು 10 kg weight loss ಆಯಿತು ಅಂತ ತಿಳ್ಕೊಳ್ಳಿ, ಅಯ್ಯೋ ಇನ್ನು ವೆಯ್ಟ್ ಗೇನ್ ಆಗಿಬಿಟ್ರೆ, ಸೊ ಈ ಥರ ಟೆನ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗ ಅಕ್ಸೆಪ್ಟ್ ಮಾಡೋದಿಲ್ಲ, ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಆಗುತ್ತೆ. ಈಗ ನಾನು ಎಕ್ಸಾಮ್ ಬರೆದು ಬಂದಿರ್ತೇನೆ, ರಿಸಲ್ಟ್ ನನ್ನ ಕೈಯಲ್ಲಿಲ್ಲ. ಸೊ ರಿಸಲ್ಟ್ ಏನಾದರೂ ನನಗೆ ಓಕೆ ಅಂತ ಮಾನಸಿಕವಾಗಿ ಅಕ್ಸೆಪ್ಟ್ ಮಾಡಿದರೆ ನೀವು ಆರಾಮಾಗಿರ್ತೀರ. ಇಲ್ಲ ನಂಗೆ ರಿಸಲ್ಟ್ 90 ಮೇಲೆ ಬರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಮನಸ್ಸು ತುಂಬ ತಳಮಳದಲ್ಲಿರುತ್ತೆ ಆ ರಿಸಲ್ಟ್ ಬರೋ ತನಕನೂ. ನಮ್ಮ ಉದ್ದೇಶ ಏನು? ಮಾನಸಿಕವಾಗಿ ಶಾಂತವಾಗಿರೋದಲ್ವ. ಆ ಶಾಂತವಾಗಿರಲಿಕ್ಕೆ ಈ ಸ್ವೀಕಾರದ ಮನೋಭಾವ ತುಂಬ ಹೆಲ್ಪ್ ಆಗುತ್ತೆ. ನೀವು ಕಾಲ್ ಮಾಡ್ತಾ ಇದ್ದೀರಾ, ಆ ಕಡೆಯವ್ರು ರಿಸೀವ್ ಮಾಡ್ತಾ ಇಲ್ಲ, ಅಯ್ಯೋ ನಾನು ಕಾಲ್ ಮಾಡ್ತಾ ಇದ್ದೀನಿ, ಯಾಕೆ ರಿಸೀವ್ ಮಾಡ್ತಿಲ್ಲ, ಈ ಥರ ನೀವು ಕೇಳ್ಕೊಂಡ್ರೆ ನಿಮಗೆ ಟೆನ್ಷನ್ ಆಗುತ್ತೆ ಹೊರತು ಆ ಕಡೆಯವರು ಫೋನ್ ಎತ್ತೋದಿಲ್ಲ. ಹಾಂ ಓಕೆ, ಅವರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಯಾಕೆಂದರೆ ಅವ್ರಿಗೆ ಏನೋ ಬ್ಯುಸಿ ಇರ್ಬೋದು. ಈ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನೀವು ಇನ್ನೊಂದು ಸರಿ ಮತ್ತೊಂದು ಸರಿ ಒಂದು 10 ನಿಮಿಷ ಬಿಟ್ಟು ಕಾಲ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈಗ ನಾನೇ ಈ ವಿಡಿಯೋನ ಮಾಡ್ತಾ ಇದ್ದೇನೆ, ವಿಡಿಯೋ ರೆಕಾರ್ಡಿಂಗ್ ನಡೀತಾ ಇದೆ, ಈಗ ಈ ಕಡೆ ಗಲಾಟೆ ಆಗ್ತಾ ಇದೆ, ಆ ಕಡೆ ಏನೋ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಅದನ್ನು ಅಕ್ಸೆಪ್ಟ್ ಮಾಡದೆ ನಾನು ಈ ಥರ ವಿಡಿಯೋ ರೆಕಾರ್ಡಿಂಗ್ ಮಾಡ್ಲಿಕ್ಕೆ ಬಂದು ಕೂತ್ಕೊಂಡ್ರೆ ವಿಡಿಯೋ ರೆಕಾರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮನಸ್ಸು ಆ ಕಡೆ ಎಲ್ಲ ಹೋಗ್ತಾ ಇರ್ತದೆ. ನಾವು ಹೇಳ್ಬೋದು ನಾವು ಮನಸ್ಸಲ್ಲಿ ಅವಾಯ್ಡ್ ಮಾಡ್ತೇವೆ ಅನ್ನೋದು. ಇನ್ಫ್ಯಾಕ್ಟ್ ಈ ಥರ ಅವಾಯ್ಡ್ ಮಾಡೋದು ಸಾಧ್ಯನೇ ಇಲ್ಲ. ನೀವೊಂದ್ಸರಿ ಆಲೋಚನೆ ಮಾಡಿ ನೋಡಿ, ನೀವು ಯಾವುದೋ ಮದುವೆ ಮನೆಗೆ ಹೋಗಿರ್ತೀರಾ, ಹೋಗಿದ್ದಾಗ ನಿಮ್ಗೆ ಆಗದಿರೋರು ಯಾರೋ ಬಂದಿದ್ದಾರೆ, ನಿಮ್ಮ ಮನಸ್ಸು ಏನು ಮಾಡ್ತಾ ಇರುತ್ತೆ, ಯಾವಾಗಲೂ ಅವ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರುತ್ತೆ. ಅವರು ಹೆಂಗಸರಾಗಿದ್ದರೆ ಯಾವ ಥರ ಸೀರೆ ಉಟ್ಟಿದ್ದಾರೆ, ಯಾವ ಥರ ಒಡವೆ ಹಾಕಿದ್ದಾರೆ, ಈ ಥರ ನೋಡ್ತಾರೆ. ಗಂಡಸರಾಗಿದ್ದರೆ ಅವ್ರು ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ಓ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೇನೋ ಅಂದರೆ ನಮ್ಮ ಮೆಂಟಲ್ ಸ್ಪೇಸನ್ನು ಅವರು ಆಕ್ಯುಪೈ ಮಾಡ್ಕೊಂಡಿರ್ತಾರೆ. ನಮ್ಮ ಮೆಂಟಲ್ ಎನರ್ಜಿನ ಯಾವಾಗಲೂ ಡ್ರೈನ್ ಮಾಡ್ತಾ ಇರ್ತಾರೆ. ನೀವು ಅಕ್ಸೆಪ್ಟೆನ್ಸನ್ನು ಎಷ್ಟರ ಮಟ್ಟಿಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಆ ವ್ಯಕ್ತಿ ನಿಮ್ಮ ಎದುರಿಗೆ ಬಂದು ಮಾತಾಡಿದ್ರು ಏನೂ ಆಗಿಲ್ಲದೆ ಇರೋ ಥರ ಮಾತಾಡುವಷ್ಟು ಶಕ್ತಿ ಬರಬೇಕು. ಹಾಗಾದರೆ ಪ್ರತಿಯೊಂದು ಸನ್ನಿವೇಶದಲ್ಲಿ ಪ್ರತಿಯೊಂದು ವ್ಯಕ್ತಿಯನ್ನು ನಾನು ಸ್ವೀಕರಿಸಬಲ್ಲೆನೆ ಅಂತ ಕೇಳ್ಕೊಳ್ಳಿ. ಅದನ್ನು ನೀವು ಮಾನಸಿಕವಾಗಿ ಸ್ವೀಕಾರ ಮಾಡಿದವಾಗ ನೀವು ಏನು ಮಾಡಬೇಕು ಅಂದರೆ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. 90% ಆಫ್ the time S ಅನ್ನೋ ಆನ್ಸರ್ ಈಸಿಯಾಗಿ ಬರುತ್ತೆ. ಆದರೆ ಒಂದು 10% ಟೈಮಲ್ಲಿ ಎಸ್ ಆನ್ಸರ್ ಬರೋದು ತುಂಬ ಕಷ್ಟ. ಈಗ ಫಾರ್ ಎಕ್ಸಾಂಪಲ್, ನನ್ನ ಹತ್ರದವ್ರು ಯಾರೋ ತೀರ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಯಂಗ್ ಏಜ್, ಅದನ್ನು ಹೇಗೆ ಅಕ್ಸೆಪ್ಟ್ ಮಾಡೋದು, ಹೇಗೆ ಸ್ವೀಕಾರ ಮಾಡೋದು? ಹಾಗಂತ ಮನಸ್ಸು ಜೊತೆ ಫೈಟ್ ಮಾಡಬೇಡಿ, ಆ ಅಸ್ವೀಕೃತಿಯನ್ನು ಸ್ವೀಕಾರ ಮಾಡಿ. Can I accept this? No. ಆ ನಾನ್ ಅಕ್ಸೆಪ್ಟೆನ್ಸನ್ನು ಸ್ವೀಕಾರ ಮಾಡಿ ಫಸ್ಟು. ಆ ನಾನ್ ಅಕ್ಸೆಪ್ಟೆನ್ಸನ್ನು ಸ್ವೀಕಾರ ಮಾಡಿ ಮನಸ್ಸು ಓಪನ್ ಅಪ್ ಆಗುತ್ತೆ. It's okay, ನನಗೆ ಸ್ವೀಕಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಫಸ್ಟ್ ಮನಸ್ಸನ್ನು ಕಾಮ್ ಡೌನ್ ಮಾಡಿ. ಆ ನಂತರ ಯಾಕೆ ಸ್ವೀಕಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದನ್ನು ಹೇಗೆ ಸ್ವೀಕಾರ ಮಾಡ್ಬೋದು, ಇದೇ ಥರ ಸನ್ನಿವೇಶವನ್ನು ಬೇರೆಯವ್ರು ಹೇಗೆ ಸ್ವೀಕಾರ ಮಾಡಿದ್ದಾರೆ, ಈ ಥರ ಮನಸ್ಸು ಓಪನ್ ಅಪ್ ಆದವಾಗ ಆ ಥರ ಒಂದೊಂದು ಕ್ವಶನನ್ನು ಹಾಕ್ಕೊಳ್ತಾ ನಿಧಾನವಾಗಿ ಡೈಲಿ 1% ಸ್ವೀಕಾರ ಮಾಡಿದರೆ ಒಂದು 100 ದಿನದಲ್ಲಿ 100% ಸ್ವೀಕಾರ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅದು ಎಷ್ಟೇ ಕಷ್ಟವಾದ ಸನ್ನಿವೇಶ ಇರಲಿ, ಸ್ವೀಕಾರದ ಕಡೆಗೆ ನಾವು ಡೈಲಿ ಒಂದೊಂದೇ ಹೆಜ್ಜೆನ ಇಟ್ಟಾವಾಗ ನಮ್ಮ ಮನಸ್ಸು ಹಗುರವಾಗ್ತಾ ಬರ್ತದೆ. ಇಲ್ಲಾಂದರೆ ನಾವು ಹೇಳ್ತೇವೆ ಟೈಮ್ ಹೀಲ್ಸ್, ಶುದ್ಧವಾದ ಸುಳ್ಳು.
ಟೈಮ್ ಹೀಲ್ಸ್ ಅಂದ್ರೆ ಏನು? ಈಗ ಒಂದೇನೋ ಆಗಿದೆ, ಅದ್ರ ಮೇಲೆ ಹಲವಾರು ಮೆಮೊರಿಗಳು ಪೈಲಪ್ ಆಗಿ ಪೈಲಪ್ ಆಗಿ ಪೈಲಪ್ ಆಗಿ ಅದು ಮರ್ತು ಹೋಗುತ್ತೆ. ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಆಲೋಚನೆ ಮಾಡಿದವಾಗ 20 ವರ್ಷ ಆದ ನಂತರನೂ ಅದೇ ಥರ ಫೀಲಿಂಗ್ ನಿಮಗೆ ಬರುತ್ತೆ. ನಾನು ಹಲವಾರು ಕೌನ್ಸಿಲಿಂಗ್ ಮಾಡಿದ್ದೇನೆ. ಆ ಕೌನ್ಸಿಲಿಂಗಲ್ಲೆಲ್ಲ ಏನು ಮಾಡ್ತಾರೆ, ಅಳ್ತಾರೆ ಅಳ್ತಾರೆ ಅಳ್ತಾರೆ. ಆಮೇಲೆ ಕೇಳುವಾಗ ಯಾವಾಗ ಆಗಿರುತ್ತೆ, 20 ವರ್ಷ ಹಿಂದೆ ಆಗಿರುತ್ತೆ. ಆ ವ್ಯಕ್ತಿಗ ಬದುಕೇ ಇರೋದಿಲ್ಲ, ಅವ್ರು ಇನ್ನೂ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಯಾಕೆ ಹೇಳಿ? ಅದನ್ನು ಅವರಿಗೆ ಇನ್ನೂ ಸ್ವೀಕಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದರೆ ಮೊದಲನೇದಾಗಿ ಯಾವಾಗಲೂ ಒಂದು ಪ್ರಶ್ನೆ ಕೇಳ್ಕೊಳ್ಳಿ, ನಾನು ಇದನ್ನು ಸ್ವೀಕರಿಸಬಲ್ಲೆನೆ? ಆನ್ಸರ್ ಎಸ್ ಅಂತ ಬಂದರೆ ನೀವು ಅದರಿಂದ ಮಾನಸಿಕವಾಗಿ ಹೊರಗಡೆ ಬಂದಿರ್ತೀರಾ. ನೋ ಅಂತ ಬಂದಾವಾಗ ರಿಫ್ಲೆಕ್ಟ್ ಮಾಡಿ, ಫೈಟ್ ಮಾಡಬೇಡಿ ಅದ್ರ ಜೊತೆ. ಆ ಅಸ್ವೀಕೃತನ ಸ್ವೀಕಾರ ಮಾಡಿಬಿಟ್ಟು ಆನಂತರ ಹೇಗೆ ಸ್ವೀಕಾರ ಮಾಡಬಹುದು, ಯಾಕೆ ಸ್ವೀಕಾರ ಮಾಡಲಿಕ್ಕೆ ಆಗ್ತಾ ಇಲ್ಲ, ಬೇರೆಯವರು ಯಾವ ಥರ ಸ್ವೀಕಾರ ಮಾಡಿದ್ದಾರೆ, ಈ ಥರ ಪ್ರಶ್ನೆಯನ್ನು ತಗೊಂಡು ನಿಧಾನ ಸ್ವೀಕಾರದ ಕಡೆಗೆ ನಿಮ್ಮ ಹೆಜ್ಜೆ ನೀಡಿ. ನಿಮ್ಮ ಎಲ್ಲ ಸ್ಟ್ರೆಸ್, ಟೆನ್ಷನ್, ಆಂಗ್ಸೈಟಿ ನಿಮ್ಮನ್ನು ದೂರ ಬಿಟ್ಟು ದೂರ ಓಡ್ ಹೋಗುತ್ತೆ.